ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಷಯ ಹನುಮಾನ್ ಚಾಲೀಸ. ಸ್ನೇಹಿತರೆ, ಇದೇ ತಿಂಗಳು ಅಂದರೆ ಮಾರ್ಚ್ ತಿಂಗಳು 23ನೇ ತಾರೀಕು ಶನಿವಾರ ಬಿಳಿ ಶಿವಾಲಯ, ಈ ಬೈರತ್ತಿ ಹತ್ರ, ಅಲ್ಲಿಂದ ಒಂದು 3-4 ಕಿಲೋಮೀಟರ್ ದೂರದಲ್ಲಿ ಬಿಳಿ ಶಿವಾಲಯ ಹನುಮಂತನ ದೇವಸ್ಥಾನವಿದೆ. ಆ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀನಿ. ತಾವೆಲ್ಲರೂ ಆ ಒಂದು ಹನುಮಾನ್ ಚಾಲೀಸಕ್ಕೆ ಬರಬಹುದು. ಬೆಳಿಗ್ಗೆ 9:30ರಿಂದ ಸಂಜೆ 6:30ರವರೆಗೆ. ಇದು ಲೈವ್ ಕ್ಲಾಸ್, ಆನ್ಲೈನ್ ಕ್ಲಾಸ್ ಅಲ್ಲ. ಇದು ನೇರವಾಗಿ ನನ್ನನ್ನು ಭೇಟಿ ಮಾಡುವಂಥವ್ರು ಅಥವಾ ಹನುಮಾನ್ ಚಾಲೀಸದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋದಕ್ಕೆ ಬಯಸುವಂಥವರೆಲ್ಲರೂ ಕೂಡ ಈ ಒಂದು ಹನುಮಾನ್ ಚಾಲೀಸ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಹನುಮಂತನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮಗೆ ತಿಳಿಸ್ತೀನಿ. ಅದು ಯಾವುದೇ ಈ ಸೀರಿಯಲ್ಗಳಲ್ಲಿ ರಾಮಾಯಣ, ಮಹಾಭಾರತ, ಹನುಮಾನ್ ಅನ್ನೋ ಕಾರ್ಯಕ್ರಮದಲ್ಲಿ ಸಿಗದೇ ಇರುವಂಥದ್ದು ಅತ್ಯದ್ಭುತವಾಗಿರುವಂತಹ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತೀನಿ. ಹನುಮಂತನ ಶಕ್ತಿ ಚೈತನ್ಯ, ಹನುಮಂತನ ಒಂದು ಅಪಾರವಾದ ಜ್ಞಾನ, ಪಾಂಡಿತ್ಯ, ವಿದ್ವತ್ತು, ಇದೆಲ್ಲದರ ಜೊತೆಗೆ ಹನುಮಾನ್ ಚಾಲೀಸನ ಪಠನೆ ಮಾಡೋದ್ರಿಂದ ನಮ್ಮ ಒಂದು ಬ್ಲಾಕೇಜಸ್ಗಳನ್ನೆಲ್ಲ ನಾವು ಹೇಗೆ ನಿವಾರಣೆ ಮಾಡಿಕೊಳ್ಬಹುದು, ಹೇಗೆ ನಮ್ಮ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳನ್ನು ಆ ಒಂದು ಹನುಮಾನ್ ಚಾಲೀಸ ಹೇಗೆ ನಿವಾರಣೆ ಮಾಡಿಸುತ್ತೆ, ಇದೆಲ್ಲವನ್ನ ಕೂಡ ಶ್ರದ್ಧೆ, ಭಕ್ತಿಯಿಂದ, ನಂಬಿಕೆ, ವಿಶ್ವಾಸದಿಂದ, ಏಕಾಗ್ರತೆಯೊಂದಿಗೆ ಎಲ್ಲವನ್ನ ಕಲಿಯೋದಕ್ಕೆ ಒಂದು ಅತ್ಯದ್ಭುತವಾದಂತಹ ಪುಣ್ಯಸ್ಥಳ. ನಿಜವಾಗ್ಲೂ ಬಹಳ ಅತ್ಯದ್ಭುತವಾಗಿದೆ ಆ ಸ್ಥಳ. ಅದನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ಕಳಿಸ್ತೀನಿ. ಅದನ್ನು ನೋಡಿ ನೇರವಾಗಿ ಬರಬಹುದು. 9:30ರಿಂದ ಸಂಜೆ 6:30ವರೆಗೂ ಇರುತ್ತೆ. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಹನುಮಂತನ ಬಗ್ಗೆ ಒಂದಷ್ಟು ಪ್ರವಚನ, ಲಘು ಪ್ರಸಾದ ಇರುತ್ತೆ. ಅದಾದ ನಂತರ ಮಧ್ಯಾಹ್ನದ ಮೇಲೆ ಸಂಜೆವರೆಗೂ ಹನುಮಾನ್ ಚಾಲೀಸ 21 ಬಾರಿ ಹನುಮಾನ್ ಚಾಲೀಸ ಪಠನೆಯನ್ನು subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರ ಆಯೋಜಿಸಿದೆ. ಆದ್ದರಿಂದ ಎಲ್ಲರೂ ಕೂಡ ಇದಕ್ಕೆ ಭಾಗವಹಿಸಿ ನಿಮ್ಮ ಕೆಲವೊಂದು ಸ್ಥೂಲವಾಗಿರುವಂತಹ ಸಮಸ್ಯೆಗಳು, ಸೂಕ್ಷ್ಮವಾಗಿರುವಂತಹ ಸಮಸ್ಯೆಗಳು ಎರಡೂ ರೀತಿಯಲ್ಲೂ ಕೂಡ ನೀವು ಆ ಬ್ಲಾಕೇಜಸ್ಸನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಹನುಮಾನ್ ಚಾಲೀಸ ಸಹಾಯ ಆಗುತ್ತೆ. ಹೆಚ್ಚಾಗಿ ಮಾಹಿತಿ ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ "I am interested in Hanuman Chalisa" ಅಂತ ಕಳಿಸಿ, ನಾನು ನಿಮಗೆ ಇನ್ನೊಂದಷ್ಟು ಮಾಹಿತಿಗಳನ್ನು ಕಳಿಸ್ತೀನಿ. ಸ್ನೇಹಿತರೆ, ಹನುಮಂತ ಶಕ್ತಿಶಾಲಿ, ಅಷ್ಟಸಿದ್ಧಿಯನ್ನು ಪಡೆದಂತಹವನು, ಇದೆಲ್ಲರಿಗೂ ಸಂಪೂರ್ಣವಾಗಿ ಗೊತ್ತಿದೆ. ಆದರೂ ಕೂಡ ಕೆಲವೊಂದು ವಿಚಾರಗಳನ್ನು ನಿಮಗೆ ಆಳವಾಗಿ ಅದರ ಬಗ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನೇರವಾಗಿ ಭೇಟಿ ಮಾಡಬಹುದು ನನ್ನನ್ನು ಆ ಒಂದು ಕಾರ್ಯಕ್ರಮದಲ್ಲಿ. ಸೊ ನೀವು ಬನ್ನಿ, ನಿಮ್ಮ ಕುಟುಂಬದವರನ್ನು ಕರೆತನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.